ಏನ ಕೇಳಿದ್ರಿ ಅಂದ್ರೆ ಮೀಡ್ಯಾದ ರಿಪೋರ್ಟ್ ಎಲ್ಲ ಉಲ್ಟಾ ಐತಲ್ಲ ಮೀಡ್ಯಾದಾಗ ಏನು ಬರ್ರಿ ಅನ್ನ ಸಾಬ್ಲೆಯಾಗ್ತಾರ ಸುಭಾಷ್ ಡೋಳೇಶ್ವರ ಆಗ್ತಾರ ಅಂತೇಳಿ ಆ ಥರ ಎಲ್ಲ ಚರ್ಚೆ ನಡೆದೈತ್ರಿ ಸೊ ಚೇಂಜ್ ಮಾಡಿ ಬೆಳಗ್ಗೆ ಅಂದ್ರೆ ನಾವು ಲಾಸ್ಟಿಗೆ ಮೊನ್ನೆ ಹೇಳಿದ್ವಿಲ್ಲ ಐದು ಮಂದಿ ಹಿರಿಯಾರಿಗೆ ಮಾಡಿದ್ವಿ ಉಸ್ತುವಾರಿ ಸಚಿವರ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿ ಮಾನ್ಯ ಪ್ರಭಾಕರ್ ಕೋರೇ ಅವ್ರಿ ಆಮೇಲೆ ರಮೇಶ್ ಜಾರಕಿಹೊಳಿ ಅವರು ರಮೇಶ್ ಕತ್ತಿ ಅವರು ಲಕ್ಷ್ಮಣ್ ಸವದಿ ಅವ್ರನ್ನೆಲ್ಲ ಐದು ಮಂದಿ ಹಿರಿಯರ ಅಭಿಪ್ರಾಯ ತಗೊಂಡು ಮಾಡ್ಕೊಂಡಿದ್ರಿ ಅದಕ್ಕೆಲ್ಲರೂ ಹಿರಿಯರ ಅಭಿಪ್ರಾಯ ತಗೊಂಡ್ರಿ ಆ ಪ್ರಕಾರ ನಿರ್ಣಯ ತಗೊಂಡ್ತಿರ ಅದಕ್ಕೆ ಅಂದ್ರೆ ಒಂದೋಗ ಹೆಚ್ಚು ಕಮ್ಮಿ ಮೊದಲಿಂದ ಈ ಬ್ಯಾಂಕ್ ಒಳಗ್ರಿ ಕೆಲವೊಂದು ಬಿ ಜೆ ಪಿ ಅವ್ರಿಗೆ ಗೆದ್ಬರ್ತಾರೋ ಕೆಲವೊಂದು ಕಾಂಗ್ರೆಸ್ ಅವ್ರಿಗೆ ಎದ್ ಬರ್ತಾರೋ ಕೆಲವೊಂದು ಕೆಲವೊಂದು ಇಂಡಿಪೆಂಡೆಂಟ್ ಗೆದ್ ಬರ್ತಾರೆ ಹಿಂಗೆಲ್ಲಾರ ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿರ ಅಪ್ಪ ಸಾಹಬ್ ಕುಲಗಡೆಯವರು ಅಂದರೆ ಕಾಂಗ್ರೆಸ್ನಿಂದ ಅವರು ಈ ಕಾಂಗ್ರೆಸ್ಸಿಂದ ಒಬ್ಬರು ಅಧ್ಯಕ್ಷ ಆದ್ರಿಗ್ರೆ ಭಾಳ ದಿವಸ ನಂತರ ಅದಕ್ಕೆ ಮುಂದೆ ಅಂದರೆ ಗೌರ್ಮೆಂಟ್ದಾಗ ನಮಗೆ ಭಾಳ ಕೆಲಸಗಳು ಬರ್ತಾವ್ರೆ ಎಲ್ಲ ಸಹಕಾರಗಳು ತಗೋಬೇಕಾಗ್ತೈತಿ ಆ ಉದ್ದೇಶವು ಇರ್ಬೋದು ಎಲ್ಲರೂ ಹಿರಿಯರು ಅಂದ್ರೆ ಒಬ್ಬರು ಕಾಂಗ್ರೆಸ್ ಅವ್ರ ಅಧ್ಯಕ್ಷ ಆಗಿ ಬ್ಯಾಂಕ್ ನಿಂದ ಸಾಕಷ್ಟು ಸರ್ಕಾರದಿಂದ ಅನುದಾನ ಎಲ್ಲ ಬರುದಂದ್ರೆ ಆ ದೃಷ್ಟಿಯಿಂದ ಒಳ್ಳೆಯದಾಗ್ಬೋದು ಮಾಡಿರ್ಬೋದು ನನಗನ್ಸ್ತೀವಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅವ್ರ ಕೊಟ್ಟಿಲ್ಲ ಈಗ ನಾ ಏನಿಲ್ಲ ರೀ ಅಣ್ಣ ಸಾವ್ರಿಗೆ ಆಗ್ಬೇಕಂತ ಆಸೆ ಇತ್ತು ಸುಭಾಷ್ ಧೌಡೇಶ್ವರ್ ಇತ್ತು ಅಂಕಲಿಗ್ರಿ ಎಲ್ಲರಿಗೂ ರೀ ಮತ್ತೆ ದೊಡ್ಡವ್ರಿಗೆ ರೀ ಸುಭಾಷ್ ಜೋಡೇಶ್ವರ ರಾಜೀನಾಮೆ ಕೊಟ್ಟಿಲ್ಲ ಅಕಸ್ಮಾತ್ ಅವ್ರ ಅಧ್ಯಕ್ಷನಾಗ ಇವತ್ತು ಬೆಳಿಗ್ಗೆ ಕೊಡ್ಬೋದಾಯ್ತು ಅವ್ರ ಅಥವಾ ಅಧ್ಯಕ್ಷ ಆದ ನಂತರ ಕೊಡ್ಬೋದ್ರಿ ಸಹಮತಿ ಒಂದೇ ದೇವ್ರ ಅನುಗ್ರಹ ರೀ ದೇವರ ಆಶೀರ್ವಾದದಿಂದ ಹಿಂಗೆ ಕೂಡಿ ಇರಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತೈತೆ ಎಲ್ಲರು ಕೂಡಿದ್ರೆ ಆ ದೃಷ್ಟಿಯಿಂದ ರಮೇಶ್ ಕತ್ತಿ ಅವರು ಫೋನ್ಗೆ ಅವ್ರ ಅಭಿಪ್ರಾಯ ಹೇಳಿದ್ರು ಅವ್ರು ನಿನ್ನ ನಾನೇ ಮಾತಾಡಿದಾರೆ ಲಕ್ಷ್ಮಣ್ ಸವರಾಜ್ ಅವ್ರು ನೀನು ಇಲ್ಲೇ ಬಂದರೆ ಎಲ್ಲ ಬೋರ್ಡ್ ಅಪ್ ಡೈರೆಕ್ಟ್ ಕೊಟ್ಟಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದರು ಎಲ್ಲರದ್ದು ಅಭಿಪ್ರಾಯ ತಗೊಂಡನೇ ಲಾಸ್ಟಿಗೆ ಏನು ಹೇಳಿದ್ರು ಅಂದ್ರೆ ಲಾಸ್ಟ್ ಡಿಸಿಷನ್ ಉಸ್ತುವಾರಿ ಸಚಿವರು ಬಿಡುವಿನ ಅಂತ ಹೇಳಿದ್ದಾರೆ ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟರೆ ಎಲ್ಲರಿದು ಒಪ್ಪಿಗೆ ಐತಿ ನಮಗೆ ಮುಂದಿನ ದಿನ ಬಂದಾಗ ಬ್ಯಾಂಕ್ ಚಲೋ ನಡೆಸ್ಬೇಕು ನೀವೇ ಎಲ್ಲ ನೋಡ್ತೀರಿ ಯಾಕಂದರೆ ಪೇಪರ್ಗೆಲ್ಲ ಆರ್ಟಿಕಲ್ ಬರ್ತಾವೆ ಅದಕ್ಕೆ ನಾವು ಯಾಕಂದರೆ ಒಂಬತ್ತು ತಿಂಗಳ ಅವಧಿ ಐತಿ ಚಲೋ ಹಂಗ್ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಅಲ್ಲಿ ಇಲೆಕ್ಷನ್ ಬರ್ತಾಯಿದ್ರು ಮುಂದಿನ ಇದು ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರಬೇಕು ಆ ದೃಷ್ಟಿಯಿಂದ ಕೆಲಸ ಮೇಕರ್ ಜವಾಬ್ದಾರಿ ಎಲ್ಲರೂ ಕೂಡ ಮಾಡಿದ್ದಾರೆ ಹಾಗೆ ಕಲೆಕ್ಟಿವ್ ಡಿಸಿಷನ್ ಇರ್ತೈತಿ ಎಲ್ಲರೂ ಈಗ ಸತೀಶ್ ಅವ್ರು ಇರಲಿ ರಮೇಶ್ ಅವ್ರು ನಾವೆಲ್ಲ ಕೂಡಿ ಸಮಾಜನಲ್ಲೇ ಇವತ್ತು ನೋಡಿರಿ ಒಂದಷ್ಟು ಸೀಟಿಗೆ ಪೋಸ್ ಮಾಡತ್ತ ಒಂದು ಆಮೇಲೆ ಅಕಸ್ಮಾತ್ ಇದೇ ಚುನಾವಣೆ ಆಗಿತ್ತಂದ್ರೆ ಬ್ಯಾಂಕ್ ಎಷ್ಟು ಪರಿಣಾಮ ಆಗ್ತೈತಿ ಡಿಪಾಸಿಟ್ ಮ್ಯಾಗ ರೈತರ ಮ್ಯಾಗ ಅದಕ್ಕೆ ಹಂಗೆ ಆಗೋದು ಬೇಡ ಏನೇ ಡಿಶನ್ ಆದರೂ ಆ ವಿರೋಧ ಮಾಡತ್ತೆ ಅದು ಅದಕ್ಕೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸಹಕಾರ ಕೊಟ್ಟರು ರಮೇಶ್ ಜಾರಕಿಹೊಳಿ ಕೊಟ್ಟವರು ಕೋರೆಯವರು ಪ್ರಭಾಕರ್ ಕೋರೆಯವ್ರ ಸಹಕಾರ ಕೊಟ್ಟರು ರಮೇಶ್ ಕತ್ತಿ ಅವರು ಲಕ್ಷ್ಮಣ್ ಸರ್ ಎಲ್ಲರೂ ಸಹಕಾರದಿಂದ ಆಯ್ಕೆ ಮಾಡಿದ್ವಿ ಬ್ಯಾಂಕ್ ಹಿತ್ತದೃಷ್ಟಿಯಿಂದ ಮುಂದಿನ ದಿನಮಂದದಲ್ಲಿ ನಾವು ಹಿಡಿದು ಮೀಡಿಯಾ ಜೊತೆ ಮಾತಾಡಿದಾಗ ಮುಂದಿನ ಮಾರ್ಚ್ ಇನ್ನೂ ಹೆಚ್ಚು ಲಾಭ ಆಗೋ ಬ್ಯಾಂಕು ಗ್ರಾಹಕರಿಗೆ ಡಿಪಾಸಿಟ್ ಏನು ತೊಂದರೆ ಆಗ ನಡೆಸ್ಬೇಕೆ ಒಳ್ಳೆಯ ಉದ್ದೇಶದಿಂದ ಮಾಡಿತ್ತು ಅಷ್ಟೇ ಅಲ್ಲ ಬೈ ಎಲೆಕ್ಷನ್ದಲ್ಲಿ ನೋಡ್ರಿ ಆಲ್ಮೋ ಆಲ್ಮೋಸ್ಟ್ ನಮ್ದ್ರೆ ಇದ್ರೊಳಗೆ ಚನ್ನಪಟ್ಟಣ ನಿಖಿಲ್ ಕುಮಾರ್ ಸ್ವಾಮಿ ಗೆಲ್ಲಕ್ಕೆ ಸಾಕಷ್ಟು ಅವಕಾಶ ಇದೆ ರೀ ಶಿಗ್ಗಾಂವದಾಗ ಬೊಮ್ಮೆಯವರ ಮಗ ಅವ್ರಿಗೆಲ್ಲಾಕೆ ಅವಕಾಶ ಇದೆ ಸೊಂಡೂರು ಮಾತ್ರ ಫೈಟ್ ರೀ ಫಿಫ್ಟಿ ಏನಾಗ್ತೈತೆ ಗೊತ್ತಿಲ್ಲ ರೀ ಅಲ್ಲ ವಿರೋಧ ಆಯ್ಕೆ ಆದ್ರೆ ಯಾಕಂದ್ರೆ ಎಲ್ಲೇ ಎಲೆಕ್ಷನ್ ಆಗ್ತಂದ್ರೆ ಎರಡು ಗುಂಪು ಆಗ್ತಾವ್ರೆ ದ್ವೇಷ ಬೆಳಿತೈತೆ ಪೊಲಿಟಿಕಲ್ ಸಂಸ್ಥೆ ಮ್ಯಾಗ ಎಫೆಕ್ಟ್ ಆಗ್ತೈತಿ ಎಲ್ಲರಿಗೂ ನಾ ಈ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊತೀವಿ